ನಮಸ್ತೆ ಸ್ನೇಹಿತರೆ, ನಾವು ಇವತ್ತು ಆಡುಮಲ್ಲೇಶ್ವರ ಸ್ನೇಹಿತರೆ, ನಾವು ಇವತ್ತು ಪ್ರಾಣಿಗಳು ನೋಡಕ್ ಬಂದಿದ್ದೀವಿ.
ಆಡುಮಲ್ಲೇಶ್ವರ.
ಅಲ್ಲಿ
ತಡಿ, ಹಾಂ.
ತೋರಿಸ್ತೀವಿ.
ನಾಡಿನ ವೀರ ರಮಣಿಯ, ಗಂಡು ಭೂಮಿಯ ವೀರನಾರಿಯ ಚರಿತೆಯ ನಾನು ಹಾಡುವೆ. ಕನ್ನಡ.
ಹಾಯ್, ನಮಸ್ಕಾರ ಸ್ನೇಹಿತರೆ. ನಾವಿವತ್ತು ಚಿತ್ರದುರ್ಗ ಜಿಲ್ಲೆಯಲ್ಲಿರ್ತಕ್ಕಂಥ ಆಡುಮಲ್ಲೇಶ್ವರ ಕಿರು ಮೃಗಾಲಯಕ್ಕೆ ಬಂದಿದ್ದೀವಿ. ಇದು ದುರ್ಗದಿಂದ ಒಂದು 5 ಕಿಲೋಮೀಟರ್ ದೂರದಲ್ಲಿ ಇದೆ. ನಾವಿವತ್ತು ನಾನು ಮತ್ತು ನನ್ನ ಮಗಳು ಪ್ರಾಣಿಗಳನ್ನು ನೋಡ್ಬೇಕಂತೇಳಿ ತುಂಬ ದಿನದಿಂದ ಕೇಳ್ತಾಯಿದ್ಲು. ಅದಕ್ಕೆ ಇವತ್ತು ನನ್ನ ಮಗಳನ್ನ ಕರ್ಕೊಂಬಂದಿದ್ದೀನಿ. ಒಳಗಡೆ ಹಲವಾರು ಪ್ರಾಣಿಗಳಿದ್ದಾವೆ. ಪ್ರಾಣಿಯ ಸಂಕು ಒಂದು ಇದನ್ನು ನಿಮಗೆ ತೋರಿಸ್ತೀನಿ. ಹಾಗೆ ಈ ಕಡೆ ಪಕ್ಕದಲ್ಲಿ ಮಕ್ಕಳು ಆಟ ಆಡಲಿಕ್ಕೆ ಎಲ್ಲ ಒಳಗಡೆ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ, ಅದ್ರಲ್ಲಿ ತೋರಿಸ್ತೀನಿ. ಎಲ್ಲಿ ಬಂದಿದ್ದೀವಿ ಇವತ್ತು? ಸ್ನೇಹಿತರೆ, ಏನಂತಂದರೆ ಈಗ ನಾವು ಆಡುಮಲ್ಲೇಶ್ವರ ಪ್ರಾಣಿ ಸಂಗ್ರಹಾಲಯಕ್ಕೆ ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಎಂಟ್ರೆನ್ಸ್, ಇದು ಏನು ನೋಡ್ತಿದ್ರಲ್ಲ ಇದು ಎಂಟ್ರೆನ್ಸು. ಈ ಕಡೆ ನೋಡಿ, ಇದು ಟಿಕೆಟ್ ಕೌಂಟ್ರು. ಟಿಕೆಟ್ ಕೌಂಟ್ರು ಬಂದ್ಬಿಟ್ಟು ನಮ್ಮ ಇದು ಭಾರತೀಯರಿಗೆ 40 ರೂಪಾಯಿ ವಯಸ್ಕರಿಗೆ, ಮತ್ತು ಮಕ್ಕಳಿಗೆ ಬಂದ್ಬಿಟ್ಟು 3 ವರ್ಷದಿಂದ 12 ವರ್ಷವರೆಗೆ 20 ರೂಪಾಯಿ, ಮತ್ತು ವಿದೇಶಿಯರಿಗೆಲ್ಲ 100 ರೂಪಾಯಿ, ಮತ್ತು ವಿದೇಶಿಯ ಮಕ್ಕಳಿಗೆ 50 ರೂಪಾಯಿ. ಮತ್ತು ಫೋಟೋ ಕ್ಯಾಮ್ರಾ ಏನಾದರೂ ನೀವು ತಂದರೆ ಅದಕ್ಕೆ 50 ರುಪೀಸು ಚಾರ್ಜಸ್ ಇದೆ. ಹಾಗೆ ವಿಡಿಯೋ ಕ್ಯಾಮ್ರಾ ಏನಾದರೂ ನೀವು ಯೂಸ್ ಮಾಡಬೇಕಂತಂದರೆ 100 ರುಪೀಸು ಚಾರ್ಜಸ್ ಇರುತ್ತೆ. ಅದನ್ನ ಈ ಟಿಕೆಟನ್ನು ನೀವು ತಗೊಂಡು ನೀವು ಒಳಗಡೆ ಈ ಒಂದು ದ್ವಾರದ ಮುಖಾಂತರ ನೀವು ಒಳಗಡೆ ಹೋಗೋಕ್ಕಾಗುತ್ತೆ. ಈಗ ಒಳಗಡೆ ಹಲವಾರು ಪ್ರಾಣಿಗಳಿದ್ದಾವೆ. ಅಂತ ಪ್ರಾಣಿಗಳನ್ನು ನಾವು ಒಳಗಡೆ ನೋಡೋಣ ಬನ್ನಿ. ಇಲ್ಲಿ ಗುಳ್ಳೆನರಿ ಇದೆ ಒಳಗಡೆ. ಇದು ಸಂಪೂರ್ಣ ಮಾಹಿತಿ ಇದೆ ನೋಡ್ರಿ, ಇಲ್ಲಿ ಓದ್ಕೊಳ್ಳಿ.
ಓಕೆ.
ಓಕೆ, ನೋಡಿ ಇಲ್ಲಿ ಆಮೆ ನೋಡ್ತಿದ್ದೀರಾ. ನೋಡಿ ಇಲ್ಲಿ ಒಳಗಡೆ ಹೆಬ್ಬಾವಿದೆ. ನೋಡಿ ಒಳಗಡೆ ಹೆಬ್ಬಾವು ಕಾಣುತ್ತೆ ಮಲಗಿರೋದು. ಎಲ್ಲ ಗ್ಲಾಸ್ ಇದೆ, ಹಂಗಾಗಿ ಸರಿಯಾಗಿ ಕಾಣಲ್ಲ.
ಪಾಪ.
ಇಲ್ಲಿ ಸೆಲ್ಫಿ ಪಾಯಿಂಟ್ ಕೂಡ ಇದೆ. ಇಲ್ಲಿ ನೀವು ಫೋಟೋಗಳನ್ನ ಕೂಡ ನೀವು ತಕ್ಕೋಬೋದು. ನಿಮ್ಮ ಫ್ಯಾಮಿಲಿ ಫೋಟೋ ಮತ್ತು ಸಿಂಗಲ್ ಫೋಟೋಗಳನ್ನು ಕೂಡ ನೀವು ಇಲ್ಲಿ ಮಾಡ್ಕೋಬೋದು.
ಬಾಲ ಬಾಲ ಅಂತ.
ಇಲ್ಲಿ ಸಿಲ್ವರ್ ಪೇಸೆಂಟು ಮತ್ತು ಬುರ್ಜರಿಗಲ್ ಒಳಗಡೆ ಇದಾವೆಲ್ಲ. ಅದು ಹಾರಾಡ್ತಿದೆ ನೋಡಿ. ಇಲ್ಲಿ ಕಾಕಟಿಯಲ್ ಮತ್ತು ಇಲ್ಲಿ ಎಲ್ಲೋ ಗೋಲ್ಡನ್ ಪೇಸೆಂಟು.
ಮತ್ತು ಇಲ್ಲಿ ಗೋಲ್ಡನ್ ಪೇಸೆಂಟ್, ಇದರ ಜೀವಿತ ಬಂದು 8 ವರ್ಷಗಳ ತನಕ. ಮತ್ತು ಇದು ಗಾತ್ರ ಬಂದು 60ರಿಂದ 100 ಸೆಂಟಿಮೀಟರ್. ಇವು ವಾಸ ಮಾಡ್ತಕ್ಕಂಥ ಸ್ಥಳ ದಟ್ಟ ಅರಣ್ಯ ಪ್ರದೇಶಗಳಲ್ಲಿ ಇರ್ತವೆ. ಮತ್ತು ಇವರು ಊಟ ಆಹಾರ ಅಂದರೆ ಮಿಶ್ರ ಧಾನ್ಯಗಳು, ಹಣ್ಣುಗಳು, ಸೂರ್ಯಕಾಂತಿ, ಬೆಳ್ಳುಳ್ಳಿ ಈ ಥರ ಆಹಾರವನ್ನು ಮಾಡೋದು. ಈ ಕಡೆ ಕರಡಿ ಮನೆಗೆ ದಾರಿ. ಈ ಕಡೆ ಹೋಗ್ಬೇಕೀಗ ನಾವು.
ನಾವು ಇವತ್ತು ಕರಡಿ ನೋಡಕ್ಕೆ ಹೋಗ್ತಿದೀವಿ.
ಹರ್ಷಿಕಾ, ಎಲ್ಲಿಗೆ ಹೋಗ್ತಿದ್ದೀವಮ್ಮ ನಾವೀಗ?
ಕರಡಿ ನೋಡಕ್ಕೆ.
ಹೌದಾ? ಓಕೆ. ಕರಡಿ ಮನೆಯಲ್ಲಿ ನಿಮಗೆ ಕರಡಿ ಕಾಣಲಿಲ್ಲ ಅಂದರೆ ಎಲ್ಲ ಮಲಗಿರ್ಬೇಕು, ಹಾಗಾಗಿ ಕರಡಿ ಕಾಣ್ತಿಲ್ಲ. ಅಲ್ಲಿದೆ ನೋಡ್ರಿ ಕರಡಿ, <laughs> ಈಗ ಸ್ವಲ್ಪ ಕಾಣ್ತು. ಇದೆ ಕರಡಿ. ಅಲ್ಲಿ ನೋಡಮ್ಮ ಮೇಲೆ ಹರ್ಷಿಕಾ, ಕಾಣ್ತಾ?
ನೋಡ್ದೆ.
ಅಲ್ಲಿ ನೋಡು ಕರಡಿ.
ನೋಡ್ದೆ.
ಅಲ್ಲಿ ಇದು ಒಳಗಿರುತ್ತಮ್ಮ ಇದು.
ಎಲ್ಲಿ ಹೋಗ್ತಾ ಇದೇನು? ಇದೇನು? ಆ ಕಡೆ ಅಲ್ಲಿ, ಆ ಕಡೆ ಅಲ್ಲಿ. ಅಲ್ಲಿ.
ಎಲ್ಲಿ ಹೋಗ್ತಿದ್ದೀಮ್ಮ ಹರ್ಷಿಕಾ ನಾವೀಗ?
ಚಿರತೆ ನೋಡಕ್ಕೆ.
ಹೌದಾ? ಎಲ್ಲಿದ್ದಾವೆ?
ಅಲ್ಲಿ.
ಹೌದಾ? ನಡಿ ಮತ್ತೆ ಹೋಗೋಣ. ಈ ಒಂದು ಪ್ರಾಣಿ ಸಂಗ್ರಹಾಲಯದಲ್ಲಿ ಹಲವಾರು ಜಾತಿಯ ಮರಗಳನ್ನು ಕೂಡ ನೀವು ನೋಡ್ಬೋದು. ಅದರಲ್ಲಿ ಅತಿ ಹೆಚ್ಚು ನೀಲಗಿರಿ ಮರಗಳನ್ನು ನಾವು ನೋಡ್ತೀವಿ. ಮತ್ತು ಆಲದ ಮರಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ನೆಟ್ಟಿದ್ದಾರೆ. ಒಳ್ಳೆಯ ವಾತಾವರಣ. ಚಿತ್ರದುರ್ಗ ಐತಿಹಾಸಿಕ ಕಲ್ಲಿನ ಕೋಟೆಗೆ ಹೊಂದಿಕೊಂಡಂತೆ ಈ ಒಂದು ಆಡುಮಲ್ಲೇಶ್ವರ ಪ್ರಾಣಿ ಸಂಗ್ರಹಾಲಯ ಕಿರು ಮೃಗಾಲಯ ತುಂಬ ಚೆನ್ನಾಗಿದೆ. ಒಳ್ಳೆಯ ವಾತಾವರಣ, ಪ್ರವಾಸಿಗರು ಬಂದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಈಗ ನಾವು ಚಿರತೆಯನ್ನು ನೋಡಲಿಕ್ಕೆ ಹೋಗ್ತಿದ್ದೀವಿ. ಈ ಪ್ರಾಣಿಗಳಿಗೆ ಹತ್ತಿರ ಬಂದಾಗ ಕಿರ್ಚಬೇಡಿ ಮತ್ತು ಪ್ರಾಣಿಗಳಿಗೆ ಮುಟ್ಟೋದು ಮತ್ತು ಆಹಾರಗಳನ್ನು ಕೊಡೋದು ಆ ಥರ ಮಾಡಬಾರ್ದು. ಚಿರತೆ ಇಲ್ಲಿ ಬಂಡೆ ಮೇಲೆ ಮಲಗಿದೆ. ಇಲ್ಲಿ ಜಾಲಿ ಇರೋದ್ರಿಂದ ಸರಿಯಾಗಿ ಕಾಣಲ್ಲ, ಅದು ಜೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಇಲ್ಲಿ ಕಾಗೆ.
ಇಲ್ಲಿ ಹುಲಿ
ಜೀಬ್ರಾ.
ಹುಲಿ ಹುಲಿ
ಜೀಬ್ರಾ.
ಹುಲಿ ಅಮ್ಮ, ಹುಲಿ ನೋಡಕ್ ಹೋಗ್ತಿದ್ದೀವಿ. ಹುಲಿ ಹುಲಿ.
ಅಪ್ಪ ಅಮ್ಮ ಇಲ್ಲಿ.
ಮಕ್ಕಳಿದೆಯಲ್ಲ ಅಲ್ಲಿ.
ಇಲ್ಲಿ ಮರ ಕೆಳಗಡೆ.
ಇಲ್ಲಿ ಇಲ್ಲೇಯ ಮರದ ಕೆಳಗಡೆ. ನಾವು ಕಾಲು ಅಲ್ಲಾಡ್ತಿದೆ ನೋಡು.
ಇಲ್ಲಿ.
ತೋರ್ಸ್ಲಾ?
ಹತ್ತಕ್ಕಿಲ್ಲ ನಾ ಇಲ್ಲಿ.
ಅಲ್ಲಿ ಅಲ್ಲಿ.
ತೋರಿಸ್ತೀನಿ ಬಾ ಇಲ್ಲಿ. ನೋಡಿಲಿ.
ಫೋನ್ ನೋಡು, ಮೊಬೈಲ್ ನೋಡು.
ಇದು ಅಲ್ಲಿ ಅಲ್ಲಿ.
ಇಲ್ಲಿ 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 ಕಾಣಿಸ್ತಾ?
ಹಾ, ಅಲ್ಲಿ ಕಾಣಿಸ್ತು.
ಕಾಣಿಸ್ತಾ?
ನನಗೆ ಕಾಣಿಸಿಲ್ಲ, ನನಗೆ ಕಾಣಿಸಿಲ್ಲ.
ನಿಂಗೆ ಕಾಣಿಸಿಲ್ವಾ? ಇಲ್ಲಿ ಬಂಗ್ರಿ.
ನೋಡಿ, ಇದೊಂದು ಹೂವು ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ ನೀರು. ಪಾಪ ಮಳೆ.
ಇಲ್ಲಿ ಕೃಷ್ಣಮೃಗ ಅಂತೇಳಿ ಇಲ್ಲಿ ಜಿಂಕೆಗಳನ್ನು ನಾವು ನೋಡ್ಬೋದು ಒಳಗಡೆ. ಇವರ ಜೀವಿತಾವಧಿ ಬಂದ್ಬಿಟ್ಟು 12ರಿಂದ 15 ವರ್ಷಗಳ ತನಕ. ದೇಹದ ಉದ್ದ 3.3 4.6 ಅಡಿ, 25ರಿಂದ 40 kg. ಬಾಲದ ಉದ್ದ ಬಂದ್ಬಿಟ್ಟು 3.9 6.7 ಇಂಚಸ್ವರೆಗೆ ಇರುತ್ತೆ. ಕೊಂಬುಗಳ ಉದ್ದ 28 ಇಂಚು. ಇದರ ಆಹಾರ ಬಂದ್ಬಿಟ್ಟು ಹುಲ್ಲು, ಎಲೆಗಳು, ಮೊಗ್ಗುಗಳು ಮತ್ತು ಗಿಡ ಮರ ಮತ್ತು ಚಿಗುರುಗಳನ್ನು ಮಾಡುತ್ತೆ. ಇದರ ವಾಸಸ್ಥಾನ ಬಂದ್ಬಿಟ್ಟು ಮೂಲತಃ ಭಾರತದ ಪ್ರಾಣಿಗಳು ಇವೆಲ್ಲ. ಇವು ಬಯಲು ಪ್ರದೇಶಗಳಲ್ಲಿ ಹೆಚ್ಚಾಗಿ ವಾಸಿಸುತ್ತವೆ. ಪಂಜಾಬು, ರಾಜಸ್ಥಾನ, ಹರಿಯಾಣ, ಗುಜರಾತ್ ಹಾಗೂ ಕರ್ನಾಟಕದಲ್ಲಿ ಕೂಡ ಕಂಡುಬರ್ತವೆ.
ನೋಡು ಇಲ್ಲಿ ಜಿಂಕೆ.
ಜಿಂಕೆ ನೋಡ್ತಾ ಇದ್ದೀನಮ್ಮ, ಇದು ಒಳಗಿದ್ದಾವ ಜಿಂಕೆ?
ಹ್ಮ್ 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 ಚೆನ್ನಾಗಿ.
ಚೆನ್ನಾಗಿದಾವಲ್ಲ ನೋಡಿ, ಜಿಂಕೆಗಳನ್ನು ನೀವು ನೋಡ್ಬೋದು ಒಳಗಡೆ.
ಅಕ್ಕ ತಿಂತಾವ?
ಯಾರು ನಮ್ಮನ್ನು ತಿನ್ನಲ್ಲಮ್ಮ ಅವು.
ಹ್ಮ್
ಅವು ಹುಲ್ಲು ಮತ್ತು ಬೇರೆ ಬೇರೆ ಇದನ್ನ ತಿಂತವೆ, ಮನುಷ್ಯನ ತಿನ್ನಲ್ಲ ಅವು.
ಹ್ಮ್
ಅವು ಸಸ್ಯಾಹಾರಿ ಪ್ರಾಣಿಗಳವಲ್ಲ.
ಹ್ಮ್. ಅಪ್ಪ, ಅದೆಲ್ಲ ತಿನ್ನಲ್ಲ.
ಹಾಂ, ಇಲ್ಲ, ಅಂದರೆ ನಮ್ಮ ಮನುಷ್ಯನ ತಿನ್ನಲ್ಲ ಅವು.
ಹ್ಮ್
ಇವು ಹುಲ್ಲಿರುತ್ತಲ್ಲ, ಹುಲ್ಲು ಮತ್ತು ಬೇರೆ ಬೇರೆ ಇವನ್ನ ತಿಂತವೆ ಅಷ್ಟೇ.
ಹ್ಮ್
ಅದು ಸಸ್ಯಾಹಾರಿ ಪ್ರಾಣಿ.
ಹ್ಮ್ ಹ್ಮ್
ನಮ್ಮ ಮನುಷ್ಯನ ಮಾಂಸಾಹಾರಿ ಅಲ್ಲ ಅದು.
ಹ್ಮ್. ಇಲ್ಲಿನೂ ಜಿಂಕೆ ಐತೆ, ಅಲ್ಲಿನೂ ಜಿಂಕೆ ಐತೆ.
ಅಂದರೆ ಅಲ್ಲಿ ಅವು ಬೇರೆ ಜಿಂಕೆ ಅಮ್ಮ, ಇವು ಚಿಕ್ಕ ಜಿಂಕೆ ಅಂತೇಳಿ. ಹಾಂ, ಇವು ಚಿಕ್ಕ ಜಿಂಕೆ ಅಂತೇಳಿ. ನೋಡಿ, ಈ ಜಿಂಕೆ ಮೇಲ್ಗಡೆ ಚಿಕ್ಕೆಗಳನ್ನು ನೀವು ನೋಡ್ಬೋದು. ಸ್ವಲ್ಪ ದೂರ ಇದ್ದಾವೆ, ಹಂಗಾಗಿ ನಮಗೆ ಸರಿಯಾಗಿ ಕಾಣಲ್ಲ. ಆದರೂ ನಾನು ಜೂಮ್ ಮಾಡಿ ತೋರಿಸ್ತೀನಿ. ಹಾಂ, ಹೇಳಮ್ಮ.
ಅಪ್ಪ, ಇಲ್ಲಿ ಇದು ಎಮ್ಮೆ ತಿಂತೈತ?
ಹ್ಞೂ, ಎಮ್ಮೆ ಅಲ್ಲಮ್ಮ ಅದು, ಅದು ನೀಲ್ಗಾಯಿ ಅಂತೇಳಿ.
ಹ?
ನಮ್ಮ ಹಸು ಇರ್ತವಲ್ಲ, ಆಕಳು ಅಂತೀವಲ್ಲ ಆಕಳು, ಆ ಥರನೇ ಇವು ನೀಲ್ಗಾಯಿ ಅಂತೇಳಿ.
ಹ. ಹ.
ಇವು ನಮ್ಮಲ್ಲಿ ಇರಲ್ಲ ಜಾಸ್ತಿ, ಇವು ಬೇರೆ ಕಡೆ ಇರ್ತವೆ.
ಹ.
ಅಂದರೆ ಇವೆಲ್ಲ ಹಿಮಾಲಯ ಪರ್ವತದಲ್ಲಿ ಇರ್ತವೆ, ಅಲ್ಲಿ ನಮ್ಮ ಕರ್ನಾಟಕದಲ್ಲಿ ಕಡಿಮೆ ಇವೆಲ್ಲ.
ಹ್ಮ್. ಹ್ಮ್.
ಏನು ನಾವು ಝೂ ಅಲ್ಲಿ ನೋಡ್ಬೋದು ಅಷ್ಟೇ ಇವನ್ನ.
ಹ್ಮ್.
ನಮ್ಮ ಹಸುಗಳು ಇರ್ತಾವಲ್ಲ ಮನೆಗಳಿಗೆ, ಆ ಥರನೇ ಇರ್ತವೆಲ್ಲ ಇವು.
ಹ್ಮ್. ಹ್ಮ್.
ನಮ್ಮ ಹಸುಗಳ ಥರನೇ, ಬಟ್ ನೀಲ್ಗಾಯಿ ಅಂತ ಇವನ್ನ ಕರೀತಾರೆ.
ಹ್ಮ್. ಹ್ಮ್.
ಇಲ್ಲಿ ಕೊಟ್ಟಿದ್ದಾರೆ ನಮ್ಮ ಮಾಹಿತಿ.
ಹ್ಮ್.
ಆಯ್ತು ನೀಲ್ಗಾಯಿ ನೋಡಿ, ನೀಲ್ಗಾಯಿ ಅಂತೇಳಿ ಇವು. ಇದರ ಎತ್ತರ ಬಂದ್ಬಿಟ್ಟು 1.20 ಮೀಟರಿಂದ 1.5 ಮೀಟರ್ವರೆಗೆ ಇರ್ತದೆ. ಮತ್ತು ಉದ್ದ ಬಂದ್ಬಿಟ್ಟು 1.8 ಮೀಟ್ರ್ ಇಂದ 2 ಮೀಟರ್. ಇದರ ತೂಕ ಬಂದು 120ರಿಂದ 240 kgವರೆಗೆ ಇರುತ್ತೆ. ಲೈಂಗಿಕ ಪ್ರಬುದ್ಧತೆ 18 ತಿಂಗಳು. ಜೀವಿತಾವಧಿ ಇವು 21 ವರ್ಷ ಬದುಕ್ತವೆ. ಗರ್ಭಧಾರಣೆ ಅವಧಿ 8 ತಿಂಗಳು. ಮರಿಗಳ ಸಂಖ್ಯೆ 2, ಅಂದರೆ 1ರಿಂದ 2 ಮರಿಗಳನ್ನು ಇವು ಇದು ಮಾಡ್ಬೋದು ಅಷ್ಟೇ. ವಾಸಸ್ಥಾನ ಬಂದ್ಬಿಟ್ಟು ಹುಲ್ಲುಗಾವಲು ಅಥವಾ ಕಾಡು ಪ್ರದೇಶದಲ್ಲಿ ಇರ್ತವೆ. ವ್ಯಾಪ್ತಿ ಬಂದ್ಬಿಟ್ಟು ಭಾರತದ ಬಹುಪಾಲು ಪ್ರದೇಶಗಳಲ್ಲಿ, ಅಂದರೆ ಉತ್ತರದ ಹಿಮಾಲಯದಲ್ಲಿ ದಕ್ಷಿಣದ ಕರ್ನಾಟಕದಲ್ಲಿ ಇರ್ತವೆಲ್ಲ ಇವು. ಆಡಿಸ್ಬೇಕು. ಮತ್ತು ಕಾಡಿನಲ್ಲಿ ಆಹಾರ ಬಂದ್ಬಿಟ್ಟು ಹುಲ್ಲುಗಳು, ಎಲೆಗಳು, ಮೊಗ್ಗುಗಳು ಮತ್ತು ಹಣ್ಣುಗಳನ್ನು ತಿಂತವೆ. ಕುದುರೆ ಸೊಪ್ಪು ಅವೆಲ್ಲ ಹಾಕ್ತಾರೆ, ಇವಕ್ಕೆಲ್ಲ ಹಸಿರು ಹುಲ್ಲುಗಳನ್ನು ತಿಂತವೆ. ಹೇಮು ಪಕ್ಷಿ ಅಂತೇಳಿ ನೀವು ನೋಡ್ಬೋದು. ಇವು ನೀಲಗಿರಿ ವೃಕ್ಷಗಳಲ್ಲಿ, ಅರಣ್ಯ ಪ್ರದೇಶಗಳು, ಮರಳುಗಾಡಿನ ಕುರುಚಲು ಅರಣ್ಯ ಪ್ರದೇಶಗಳು ಇರ್ತವೆ. ಇವು ಬಂದ್ಬಿಟ್ಟು ದೊಡ್ಡ ಪಕ್ಷಿ, ಗಂಟೆಗೆ 50 ಕಿಲೋಮೀಟರ್ ದೂರದಲ್ಲಿ ಓಡಬಲ್ಲವು. ಅಷ್ಟು ಸ್ಪೀಡಾಗಿ ಓಡ್ತವೆ. ಇವು ಆಹಾರವನ್ನು ಜೀರ್ಣಿಸಲು 45 ಗ್ರಾಮ್ಗಳವರೆಗಿನ ಕಲ್ಲುಗಳನ್ನು ಕೂಡ ನುಂಗ್ತವೆ ಅಂತ ಹೇಳ್ತಾರೆ. ಇವು ಮುಖ್ಯವಾಗಿ ಮಾಂಸ, ಚರ್ಮ ಮತ್ತು ತೈಲಕ್ಕೆ ಪ್ರಸಿದ್ಧಿ ಪಡೆದಿವೆ. ಇಲ್ಲಿ ಆಟ ಆಡಲಿಕ್ಕೆ ಆಟದ ಮೈದಾನ ಕೂಡ ಇದೆ. ಸೂಚನೆ ಬಂದ್ಬಿಟ್ಟು 14 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಅಂತೇಳಿ ಹೇಳಿದ್ದಾರೆ. ವಯಸ್ಕರು ಅಂದರೆ ದೊಡ್ಡವರೆಲ್ಲ ಯೂಸ್ ಮಾಡ್ಕೋಬಾರ್ದು ಅಂತ ಹೇಳಿದ್ದಾರೆ. ನೋಡಿ ಕೂಡ ಹರ್ಷಿಕಾ, ನೋಡಿಲ್ಲಿ. ತಡಿ ತಡಿ ತಡಿ. ಹಾಂ, ಓಕೆ, ಹುಷಾರು ಹುಷಾರು. ಹಾಂ.
ಚೆನ್ನಾಗೈತೆ ಆಟ ಆಡೋದು, ತುಂಬಾ ಖುಷಿ ಆಯ್ತು.
ಹೌದಾ? ಹೌದಾ?
ಚಿನ್ನಿಗೆ ನನಗೆ ಕರ್ಕೊಂಡು ಹೋಗು.
ದಿನ ಕರ್ಕೊಂಬರ್ಬೇಕಾ? ಭಾನುವಾರ ಭಾನುವಾರ? ಆಯ್ತಮ್ಮ, ಇನ್ಮೇಲೆ ಕರ್ಕೊಂಬರ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾವು ಇದುವರೆಗೂ ಆಡುಮಲ್ಲೇಶ್ವರ ಪ್ರಾಣಿ ಸಂಗ್ರಹಾಲಯ ಮತ್ತು ಕಿರು ಮೃಗಾಲಯ ನೋಡಿದ್ವಿ, ಮತ್ತು ಆಟದ ಮೈದಾನ ಕೂಡ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.